ಫೆಬ್ರವರಿ ಹನ್ನೊಂದು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಒಂದು ಅನರ್ಹ ಕೊಡುಗೆ, ಕಾರೆನ್ ಪಿಂಪೋರವರಿಂದ. ಇಂದಿನ ಸತ್ಯವೇದದ ಭಾಗ ಒಂದು ತಿಮೊಥೆಯನಿಗೆ ಅಧ್ಯಾಯ ಒಂದು ವಚನ ಹನ್ನೆರಡರಿಂದ ವಚನ ಹದಿನಾರರವರೆಗೆ. ಈ ಸುವಾರ್ತೆಯ ಸೇವೆಯು ನನಗೆ ಕೊಡಲ್ಪಟ್ಟಿತು. ನನಗೆ ಬಲವನ್ನು ದಯಪಾಲಿಸಿದವನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನೇ. ಮೊದಲು ದೂಷಕನೂ ಹಿಂಸಕನೂ ಬಲಾತ್ಕಾರಿಯೂ ಆಗಿದ್ದ ನನ್ನನ್ನು ಆತನು ನಂಬಿಗಸ್ತನೆಂದು ಎಣಿಸಿ ತನ್ನ ಸೇವೆಗೆ ನೇಮಿಸಿಕೊಂಡದ್ದಕ್ಕಾಗಿ ನಾನು ಆತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ನಾನು ಅವಿಶ್ವಾಸಿಯಾಗಿ ತಿಳಿಯದೆ ಹಾಗೆ ಮಾಡಿದ್ದರಿಂದ ನನ್ನ ಮೇಲೆ ಕರುಣೆ ಉಂಟಾಯಿತು. ನಮ್ಮ ಕರ್ತನ ಕೃಪೆಯು ಅತ್ಯಧಿಕವಾಗಿದ್ದು ಕ್ರಿಸ್ತ ಯೇಸುವಿನಲ್ಲಿರುವ ನಂಬಿಕೆಯನ್ನೂ ಪ್ರೀತಿಯನ್ನೂ ನನ್ನಲ್ಲಿ ಉಂಟುಮಾಡಿತು. ಕ್ರಿಸ್ತ ಯೇಸು ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನು ಎಂಬ ವಾಕ್ಯವು ನಂಬತಕ್ಕದ್ದಾಗಿಯೂ ಸರ್ವಾಂಗೀಕಾರಕ್ಕೆ ಯೋಗ್ಯವಾದದ್ದಾಗಿಯೂ ಅದೇ. ಆ ಪಾಪಿಗಳಲ್ಲಿ ನಾನೇ ಮುಖ್ಯನು. ಆದರೆ ಇನ್ನು ಮುಂದೆ ನಿತ್ಯಜೀವಕ್ಕಾಗಿ ತನ್ನ ಮೇಲೆ ನಂಬಿಕೆ ಇಡುವವರಿಗೆ ತನ್ನ ದೀರ್ಘಶಾಂತಿಯ ದೃಷ್ಟಾಂತವಿರಬೇಕೆಂದು ಕ್ರಿಸ್ತ ಯೇಸು ಮುಖ್ಯ ಪಾಪಿಯಾದ ನನ್ನನ್ನು ಕರುಣಿಸಿ ನನ್ನಲ್ಲಿ ತನ್ನ ಪೂರ್ಣ ದೀರ್ಘಶಾಂತಿಯನ್ನು ತೋರ್ಪಡಿಸಿದನು. ಮುಖ್ಯವಚನ: ಕ್ರಿಸ್ತ ಯೇಸು ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನು. ಆ ಪಾಪಿಗಳಲ್ಲಿ ನಾನೇ ಮುಖ್ಯನು. ಒಂದು ತಿಮೊಥೆಯನಿಗೆ ಅಧ್ಯಾಯ ಒಂದು ವಚನ ಹದಿನೈದು. ಇತ್ತೀಚೆಗೆ ನನ್ನ ಗೆಳತಿಯೊಬ್ಬಳು ಒಂದು ಉಡುಗೊರೆಯನ್ನು ನೀಡಿದಾಗ ನನಗೆ ನಿಜವಾಗಿಯೂ ಆಶ್ಚರ್ಯವಾಯಿತು. ಅವಳಿಂದ ಅಷ್ಟೊಂದು ಸುಂದರವಾದ ಉಡುಗೊರೆಯನ್ನು ಪಡೆಯುವ ಯಾವ ಅರ್ಹತೆಯೂ ನನ್ನಲ್ಲಿಲ್ಲ ಎನಿಸಿತ್ತು. ನಾನು ಕೆಲಸದಲ್ಲಿ ತೀವ್ರವಾದ ಒತ್ತಡವನ್ನು ಅನುಭವಿಸುತ್ತಿದ್ದೇನೆ ಎಂದು ತಿಳಿದ ನಂತರ ಅವಳು ಅದನ್ನು ಕಳುಹಿಸಿದ್ದಳು. ಆದರೆ ನನ್ನಷ್ಟೇ ಅಲ್ಲದಿದ್ದರೂ ಅವಳೂ ಸಹ ಒತ್ತಡವನ್ನು ಅನುಭವಿಸುತ್ತಿದ್ದಳು. ತನ್ನ ಒಬ್ಬ ವೃದ್ಧ ಪೋಷಕರು, ಸವಾಲಿನ ಮಕ್ಕಳು, ಉದ್ಯೋಗದಲ್ಲಿ ಏರುಪೇರುಗಳು ಮತ್ತು ವಿವಾಹ ಜೀವನದ ಎಲ್ಲ ಒತ್ತಡಗಳನ್ನು ಅವಳೊಬ್ಬಳೇ ನಿಭಾಯಿಸಬೇಕಾಗಿತ್ತು. ಆದರೂ ತನಗಿಂತಲೂ ಹೆಚ್ಚಾಗಿ ಆಕೆ ನನ್ನ ಬಗ್ಗೆ ಯೋಚಿಸಿದ್ದಳು. ಅವಳ ಪ್ರೀತಿಯ ಈ ಉಡುಗೊರೆ ನನ್ನ ಕಣ್ಣುಗಳಲ್ಲಿ ಕಣ್ಣೀರನ್ನು ತರಿಸಿತು.
ಸಾರ್ವತ್ರಿಕ ಸತ್ಯವೇನೆಂದರೆ, ನಮ್ಮಲ್ಲಿ ಪ್ರತಿಯೊಬ್ಬರೂ ನಮ್ಮ ಅರ್ಹತೆಗೂ ಮಿಗಿಲಾದ ಉಡುಗೊರೆಗಳನ್ನು ಸ್ವೀಕರಿಸಿದವರೇ ಆಗಿದ್ದೇವೆ. ಪೌಲನು ಇದನ್ನೇ ಈ ರೀತಿಯಾಗಿ ಹೇಳುತ್ತಾನೆ, ಕ್ರಿಸ್ತ ಯೇಸು ಪಾಪಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಈ ಲೋಕಕ್ಕೆ ಬಂದನು, ಆ ಪಾಪಿಗಳಲ್ಲಿ ನಾನೇ ಮುಖ್ಯನು. ಪೌಲನು ಮೊದಲು ದೂಷಕನೂ ಹಿಂಸಕನೂ ಬಲಾತ್ಕಾರಿಯೂ ಆಗಿದ್ದರೂ ಅನಂತರದಲ್ಲಿ ದೇವರು ಅವನಿಗೆ ಬಲವನ್ನು ದಯಪಾಲಿಸಿದನು ಮತ್ತು ಆತನನ್ನು ಸೇವೆಗೆ ನೇಮಿಸಿಕೊಂಡನು. ಪುನರುತ್ಥಾನನಾದ ಯೇಸುವೇ ಪೌಲನಿಗೆ ಉಚಿತ ಅನುಗ್ರಹದ ಬಗ್ಗೆ ಆಳವಾದ ಜ್ಞಾನವನ್ನು ನೀಡಿದನು. ಇದರ ಫಲಿತಾಂಶವಾಗಿ ಆ ಕೊಡುಗೆಯನ್ನು ಸ್ವೀಕರಿಸಲು ಅನರ್ಹನಾಗಿರುವುದೆಂದರೆ ಏನೆಂದು ಅರ್ಥಮಾಡಿಕೊಂಡನು ಮತ್ತು ದೇವರ ಪ್ರೀತಿಯ ಬಗ್ಗೆ ಸಾರುವ ಒಂದು ಶಕ್ತಿಶಾಲಿ ಸಾಧನವಾದನು. ಅದೂ ಅಲ್ಲದೆ ದೇವರು ಸ್ವತಃ ತನಗೇನು ಮಾಡಿದ್ದಾನೆ ಎಂದು ಅನೇಕ ಜನರಿಗೆ ಸಾರುತ್ತಾ ಬಂದನು. ಕೇವಲ ದೇವರ ಅನುಗ್ರಹದಿಂದ ಮಾತ್ರ ನಾವು ಖಂಡನೆಗೆ ಬದಲಾಗಿ ಪ್ರೀತಿಯನ್ನು, ತೀರ್ಪಿಗೆ ಬದಲಾಗಿ ಕರುಣೆಯನ್ನು ಸ್ವೀಕರಿಸುತ್ತೇವೆ. ಇಂದು ನಾವು ಸ್ವೀಕರಿಸಲು ಅರ್ಹವಲ್ಲದ ಆ ದೈವಾನುಗ್ರಹದ ಕೊಡುಗೆಯನ್ನು ಸಂಭ್ರಮಿಸೋಣ ಮತ್ತು ನಾವು ಪಡೆದ ಅನುಗ್ರಹವನ್ನು ಇತರರಿಗೆ ಪ್ರದರ್ಶಿಸುವ ವಿವಿಧ ಮಾರ್ಗಗಳನ್ನು ಕಂಡುಕೊಳ್ಳೋಣ. ಕೃಪೆಯೆಂಬ ಅದ್ಭುತ ಕೊಡುಗೆಯನ್ನು ನೀನು ಹೇಗೆ ಕಳೆದುಕೊಂಡಿರುವೆ? ಅದೇ ಕೃಪೆಯಿಂದ ಮತ್ತೊಮ್ಮೆ ಪ್ರೇರೇಪಣೆಯನ್ನು ಪಡೆಯುವುದರಿಂದ ನಿನಗೆ ಹೇಗನಿಸುತ್ತದೆ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನಿನ್ನ ಕೃಪೆಯ ಕೊಡುಗೆಯನ್ನು ಇತರರಿಗೆ ವಿಸ್ತರಿಸುವುದರ ನಿಜವಾದ ಅರ್ಥವನ್ನು ಗ್ರಹಿಸಲು ನನಗೆ ಪೂರ್ಣ ಸಹಾಯವನ್ನು ನೀಡು. ಆಮೇನ್.